ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಕಿವಿಓಲೆಗಳನ್ನು ನೋಡ್ಕೊಂಡು ಬರೋಣ. ಇವತ್ತು ನಾನು 10 ಡಿಸೈನ್ಗಿಂತ ಹೆಚ್ಚಾಗಿ ಇಲ್ಲಿ ಕಿವಿಓಲೆಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು 1 ಗ್ರಾಮ್ ಗೋಲ್ಡ್ ಗಟ್ಟಿ ಕಿವಿಓಲೆಗಳು ನೋಡಿ. ಅಜ್ಜಿಯರಂತೂ ತುಂಬ ಇಷ್ಟಪಡ್ತಾರೆ ಈ ಕಿವಿಓಲೆಗಳನ್ನು, ತುಂಬ ಚೆನ್ನಾಗಿದ್ದಾವೆ. ನಿಮ್ಮ ಮನೇಲಿ ಏನಾದರೂ ವಯಸ್ಸಾದವರಿದ್ದರೆ ಅವ್ರಿಗೆ ಈ ಥರ ಕಿವಿಓಲೆಗಳನ್ನು ಕೊಡಿಸಿ, ತುಂಬ ಖುಷಿ ಪಡ್ತಾರೆ. ಇದಕ್ಕಿಂತ ಚಿಕ್ಕ ಸೈಜ್ ಕೂಡ ಇದ್ದಾವೆ. ಅದ್ರ ಬೆಲೆ 300 ರೂಪಾಯಿ ಆಗುತ್ತೆ. ಇದ್ರ ಬೆಲೆ 350 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಕಿವಿಓಲೆಗಳು ನೋಡಿ. ಇದರಲ್ಲಿ ಐದು ಕಲರನ್ನು ಕೊಟ್ಟಿದ್ದಾರೆ. ರೆಡ್ ಇದೆ ಮೊದಲಾಗಿ, ಆಮೇಲೆ ಗ್ರೀನ್ ಇದೆ, ಬ್ಲ್ಯಾಕ್ ಇದೆ, ಹವಳದಲ್ಲಿ ಇದೆ ಮತ್ತು ಪರ್ಲಲ್ಲಿ ಕೂಡ ಇದೆ ನೋಡ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ಕೊಡ್ತಾರೆ. ನೀವು ಸಿಂಪಲ್ಲಾಗಿ ಏನಾದರೂ ಈ ಥರ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡ್ಬೋದು. ಹಾಗೆ ಕಡಿಮೆ ರೇಟಲ್ಲೂ ಸಿಗ್ತಾ ಇದೆ. ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ, ಕರೆ ಮಾಡಿದರೆ ಪಿಕ್ ಮಾಡೋದಿಲ್ಲ. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದು 3 ಗ್ರಾಮ್ ಗೋಲ್ಡ್ ಚಾಂದ್ಬಾಲಿ ಕಿವಿಓಲೆಗಳು ನೋಡಿ. ಎಲ್ಲರೂ ಕೇಳ್ತಾ ಇರ್ತೀರ, 3 ಗ್ರಾಮ್ ಗೋಲ್ಡ್ ಅಂತಂದರೆ ಬಂಗಾರನ ಅಂತ ಹೇಳ್ಬಿಟ್ಟು. ಅಲ್ಲ ರೀ, ಇದಕ್ಕೆ ತ್ರೀ ಲೇಯರಲ್ಲಿ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರೆ. ಹಾಗಾಗಿ ಇದನ್ನು 3 ಗ್ರಾಮ್ ಗೋಲ್ಡ್ ಅಂತ ಕರೀತಾರೆ. ಈ ಚಾಂದ್ಬಾಲಿ ಕಿವಿಓಲೆಯಲ್ಲಿ ಮೂರು ಥರ ಡಿಸೈನ್ ಇದಾವೆ ನೋಡ್ಬೋದು. ಹಾಗೆ ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ಕೊಟ್ಟಿರ್ತಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಂತರ ನಮಗೆ ಕಳಿಸಿ. ನನ್ನ ಮೊದಲಿಗೆ ನೀವು ಆನ್ಲೈನ್ ಪೇಮೆಂಟ್ ಮಾಡಬೇಕು, ನಂತರ ನಾವು ಪ್ಯಾಕಿಂಗ್ ಮಾಡಿ ನಿಮಗೆ ಕಳಿಸ್ತೀವಿ. ಇವು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಚಾಂದ್ಬಾಲಿ ಕಿವಿಓಲೆಗಳು ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಕೂಡ. ಇದು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಇದರಲ್ಲಿ ಮೂರು ಕಲರ್ ಕೊಟ್ಟಿದ್ದಾರೆ. ಒಂದು ಪರ್ಲ್ ಇದೆ, ಇನ್ನೊಂದು ಹವಳ ಇದೆ, ಇನ್ನೊಂದು ಬ್ಲಾಕ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಈ ಮೂರು ಕಲರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋಬೋದು. ಇದ್ರ ಬೆಲೆ 320 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರುಪ ಕೊಡ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಇದನ್ನು ಕಾಲೇಜ್ ಹುಡುಗಿಯರಿಂದ ಹಿಡಿದು ಗೃಹಿಣಿಯರಿಗೂ ಸೂಪರ್ ಆಗಿರುತ್ತೆ. ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹಾಕ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಕಿವಿಓಲೆಗಳು ನೋಡಿ. ಇದನ್ನು ಎರಡು ಥರ ಯೂಸ್ ಮಾಡ್ಬೋದು ನಾವು. ಒಂದು ಪ್ಲೇಟ್ ಹಾಕ್ಕೊಂಡು ಯೂಸ್ ಮಾಡ್ಬೋದು, ಇನ್ನೊಂದು ಬರೀ ಬೆಂಡೋಲೆ ಮಾತ್ರ ಹಾಕ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಬೆಂಡೋಲೆನೂ ಹಾಕಿಬಿಟ್ಟು ಅದ್ರ ಹಿಂದೆ ಪ್ಲೇಟ್ ಕೂಡ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನೊಂದು ಹಾಗೆ ನಾರ್ಮಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಇಷ್ಟಪಡೋರು ಈ ಥರ ಹಾಕ್ಕೋಬೋದು. ಫುಲ್ ಗ್ರ್ಯಾಂಡಾಗಿ ಹಾಕಿ ಇಷ್ಟಪಡೋರು ಹಿಂದೆ ಪ್ಲೇಟ್ ಕೂಡ ಹಾಕ್ಕೋಬೋದು. ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಕಿವಿಓಲೆಗಳು ನೋಡಿ. ತುಂಬ ಚೆನ್ನಾಗಿದ್ದಾವೆ. ಏಡಿ ಸ್ಟೋನನ್ನು ಬಳಸಿದ್ದಾರೆ. ಹಾಗೆ ಹಿಂದೆ ಚಿನ್ನಕ್ಕೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಸೈಜ್ ಇದಾವೆ ನೋಡ್ಬೋದು.
ಚಿಕ್ಕ ಸೈಜು ಬಂದುಬಿಟ್ಟು 250 ರೂಪಾಯಿ ಆಗುತ್ತೆ, ದೊಡ್ಡ ಸೈಜ್ ಬಂದುಬಿಟ್ಟು 300 ರೂಪಾಯಿ ಆಗುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕು ನೀವು ಅದನ್ನು ತಗೋಬೋದು. ಇದು ಎಲ್ಲ ಏಡಿ ಸ್ಟೋನು, ಉದುರೋದಿಲ್ಲ, ಹಾಗೆ ಕಪ್ ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ಹಾಕ್ಕೊಂಡ್ರಂದ್ರೂ ಮಸ್ತ್ ಅಂದರೆ ಮಸ್ತ್ ಕಾಣುತ್ತೆ. ಇವು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ಇವು 1 ಗ್ರಾಮ್ ಗೋಲ್ಡ್ ಮುತ್ತಿನ ಕಿವಿ ಓಲೆಗಳು ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ಹವಳ ಮತ್ತು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರ್ಪ ಕೂಡ ಕೊಟ್ಟಿರ್ತಾರೆ ನೋಡಿ. ಗೋಲ್ಡ್ಗೆ ಯಾವ ಥರ ಬರುತ್ತೆ ಅದೇ ಥರ ಕೊಟ್ಟಿದ್ದಾರೆ. ಇದ್ರ ಬೆಲೆ 299 ರೂಪಾಯಿ ಆಗುತ್ತೆ, ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು 7 ಸ್ಟೋನ್ ಕಿವಿಓಲೆಗಳು ನೋಡಿ. ಇದರಲ್ಲಿ 3 ಕಲರನ್ನು ಕೊಟ್ಟಿದ್ದಾರೆ. ಮೊದಲೇದು ಪಿಂಕ್ ಇದೆ, ಇನ್ನೊಂದು ಮಲ್ಟಿ ಕಲರಲ್ಲಿದೆ, ಇನ್ನೊಂದು ವೈಟ್ ಕಲರನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಡ್ತಾರೆ ನೋಡಿ ಅದೇ ಥರ ಕೊಟ್ಟಿದ್ದಾರೆ. ಅಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಏಡಿ ಸ್ಟೋನು. ಇದಕ್ಕೆ ಹಿಂದಿಗೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಡ್ತಾರೆ ನೋಡಿ ಅದೇ ಥರ ಕೊಟ್ಟಿದ್ದಾರೆ. ಇದ್ರ ಬೆಲೆ 250 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಕಿವಿಓಲೆಗಳು ನೋಡಿ. ಗಟ್ಟಿ ಕಿವಿಓಲೆಗಳು, ಅಜ್ಜಿ ಕಿವಿಓಲೆಗಳಂತ ಕರೀತಾರೆ. ಇದರಲ್ಲಿ 2 ಡಿಸೈನ್ ಇದಾವೆ ನೋಡ್ಬೋದು. ಒಂದು ದೊಡ್ಡ ಸೈಜಲ್ಲಿದ್ದರೆ ಇನ್ನೊಂದು ಚಿಕ್ಕ ಸೈಜಲ್ಲಿದೆ. ಅದು ಡಿಸೈನ್ ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡ್ಬೋದು. ದೊಡ್ಡ ಸೈಜಲ್ಲಿ ತೊಗೊಂಡ್ರೆ 350 ರೂಪಾಯಿ ಆಗುತ್ತೆ. ಚಿಕ್ಕ ಸೈಜಲ್ಲಿ ನೀವು ಇಷ್ಟಪಟ್ಟರೆ 250 ರೂಪಾಯಿ ಆಗುತ್ತೆ. ನಿಮಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡರ್ ಮಾಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಡ್ತಾರೆ ನೋಡಿ ಅದೇ ಥರ ಕೊಟ್ಟಿದ್ದಾರೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇವು ಗೋಲ್ಡ್ ಪ್ಲೇಟೆಡ್ ಕಿವಿಓಲೆಗಳು ನೋಡಿ. ಇದರಲ್ಲಿ 5 ಕಲರ್ ಇದ್ದಾವೆ. ವೈಟು, ಬ್ಲ್ಯಾಕು, ಗ್ರೀನು ಮತ್ತು ರೆಡ್ ಕಲರ್, ಪರ್ಪಲ್ ಕಲರ್ ಇದ್ದಾವೆ. 5 ಕಲರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ 3 ಜೊತೆ ತೊಗೊಂಡ್ರು 380 ರೂಪಾಯಿ ಆಗುತ್ತೆ. 5 ಕಲರಲ್ಲಿ 3 ಕಲರ್ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಮಾಡಿ. ಇವು ವಿಡಿಯೋದಲ್ಲಿ ಹೆಂಗೆ ಕಾಣಿಸುತ್ತೆ ನೋಡಿ, ರಿಯಲ್ ಆಗು ಹಾಗೆ ಇರುತ್ತೆ. ಎಷ್ಟು ಮುದ್ದಾಗಿದಾವೆ ನೋಡ್ಬೋದು, ಚಿನ್ನದ ಥರನೇ ಹೊಳಿತಾ ಇದೆ. ನೀವು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವು ಪಂಚಲೋಹದ ಕಿವಿಓಲೆಗಳು ನೋಡಿ. ಇದರಲ್ಲಿ 4 ಕಲರನ್ನು ಕೊಟ್ಟಿದ್ದಾರೆ. ಗ್ರೀನು, ವೈಟು, ರೆಡ್ಡು ಮತ್ತು ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನೋಡ್ಬೋದು ಫರ್ಲ್ ಕೂಡ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ತಿರ್ಪ ಕೊಟ್ಟಿರ್ತಾರೆ. ಗೋಲ್ಡ್ಗೆ ಯಾವ ಥರ ಇರುತ್ತೆ ನೋಡಿ ಅದೇ ಥರ ತಿರ್ಪ ಕೊಟ್ಟಿದ್ದಾರೆ. ಇಲ್ಲಿ ನಾನು ಕಿವಿ ಓಲೆಗಳನ್ನು ಹಾಕಿಬಿಟ್ಟು ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಎಷ್ಟು ಮುದ್ದಾಗಿದೆ ಅಲ್ವಾ. ಇಲ್ಲಿ ರೆಡ್ ಕಲರನ್ನು ಹಾಕಿದ್ದೀನಿ, ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದರಲ್ಲಿ 4 ಕಲರ್ ಇದಾವೆ ನೋಡಿ. ಇದರಲ್ಲಿ ನಿಮಗೆ 3 ಕಲರ್ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. 3 ಜೊತೆಗೆ 400 ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಕಿವಿಓಲೆಗಳು ನೋಡಿ. ನಾನು ಆವಾಗಲೇ ತೋರಿಸಿದ್ದೆ ನೋಡಿ, ಇವು ಪಂಚಲೋಹದ ಕಿವಿಓಲೆಗಳು. ಇದರಲ್ಲಿ 5 ಕಲರನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಫಸ್ಟ್ನೇದು ಮೆರೂನ್ ಕಲರ್ ಇದೆ, ಎರಡನೇದು ವೈಟ್ ಇದೆ, ಮೂರನೇದು ಗ್ರೀನ್ ಇದೆ, ಬ್ಲ್ಯಾಕು ಮತ್ತು ಆರೆಂಜಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಫರ್ಲ್ ಕೊಟ್ಬಿಟ್ಟು ಅದಕ್ಕೆ ಕ್ಯಾಪ್ ಕೂಡ ಬಳಸಿದ್ದಾರೆ ನೋಡಿ, ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಒಂದು ಜೊತೆಗೆ ಯಾವುದಾದ್ರೂ ತೊಗೊಳ್ಳಿ 160 ರೂಪಾಯಿ ಆಗುತ್ತೆ. ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಡ್ತಾರೆ ನೋಡಿ ಆ ಥರ ಕೊಟ್ಟಿದ್ದಾರೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಪಾಲಿಶ್ ಹೋದರೆ ನೀವು ಮತ್ತೆ ಪಾಲಿಶ್ ಮಾಡಿಸ್ಕೋಬೋದು.
ಇವು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಕಿವಿಓಲೆಗಳು ನೋಡಿ. ಸ್ಕ್ವಯರ್ ಶೇಪಲ್ಲಿದೆ, ಇನ್ನೊಂದು ರೌಂಡ್ ಶೇಪಲ್ಲಿ ಕೊಟ್ಟಿದ್ದಾರೆ. ಸ್ಕ್ವಯರಲ್ಲಿ ಬಂದುಬಿಟ್ಟು 4 ಕಲರಲ್ಲಿದ್ದಾವೆ, ರೌಂಡ್ ಶೇಪಲ್ಲಿ ಬಂದುಬಿಟ್ಟು 3 ಕಲರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ ಶೇಪ್ ಬೇಕು ಹಾಗೆ ಯಾವ ಕಲರ್ ಬೇಕೋ ನೋಡಿಬಿಟ್ಟು ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಮಾರ್ಕ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಹಿಂದೆ ಅದೇ ಥರ ತಿರ್ಪ ಕೊಟ್ಟಿರ್ತಾರೆ. ಇದರಲ್ಲಿ ಯಾವುದೇ ತೊಗೊಂಡ್ರು ಕಲರು 3 ಜೊತೆ ತೊಗೊಂಡ್ರೆ 380 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಹವಳದ ಕಿವಿಓಲೆಗಳು ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಹವಳದ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಏನಾದರೂ ನೀವು ಹವಳದಲ್ಲಿ ಸಿಂಪಲ್ಲಾಗಿ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ. ಇದ್ರ ಬೆಲೆ 299 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಅರೆ, ಈ ಕಿವಿ ಓಲೆಗಳನ್ನು ನೋಡ್ರಿ, ಬಂಗಾರವನ್ನೇ ಮೀರಿಸುವಷ್ಟು ಸುಂದರವಾಗಿರುವಂಥ ಕಿವಿ ಓಲೆಗಳು. ಅದ್ರ ಮಧ್ಯದಲ್ಲಿ ಏನು ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ, ಅದೆಲ್ಲ ಚಿನ್ನಕ್ಕೆ ಬಳಸುವಂಥ ಸ್ಟೋನೇ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಇದ್ರದ್ದ ಒಂದು ಇಂಚ್ವರೆಗೂ ಬರ್ಬೋದು. ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ಅದೇ ಥರ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದೆ ಅಲ್ವಾ? ಜೋಳದ ಕಾಲಿನ ಡಿಸೈನಲ್ಲಿ ಬಂದಿದೆ. ಇದರ ಬೆಲೆ 250 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ಕಿವಿಓಲೆಗಳು ನೋಡಿ, ಹಾಫ್ ಜುಮ್ಕಾ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಕೆಳಗಡೆ ಹಾಫ್ ಜುಮ್ಕಕ್ಕೆ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಅದ್ರ ಕೆಳಗಡೆ ಕ್ರಿಸ್ಟಲ್ ಬೀಡ್ಸನ್ನು ಕೂಡ ಕೊಟ್ಟಿದ್ದಾರೆ. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿದೆ, ಒಂದು 2 ಇಂಚ್ವರೆಗೂ ಇದೆ ನೋಡಿ. ದಪ್ಪ ಸೈಜಲ್ಲಿ ಇಷ್ಟಪಡೋರು ಮಾತ್ರ ಇದನ್ನು ಯೂಸ್ ಮಾಡಿ. ಚಿಕ್ಕದಾಗಿ ಏನಾದರೂ ತೊಗೋಬೇಕು ಅಂದ್ಕೊಂಡಿದ್ರೆ ಇದನ್ನು ಮಾತ್ರ ತೊಗೊಳಕ್ಕೆ ಹೋಗಬೇಡಿ. ಇದ್ರ ಬೆಲೆ 599 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು ಆ್ಯಂಟಿಕ್ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇದಕ್ಕೆ ಹಿಂದೆ ತಿರ್ಪ ಕೊಟ್ಟಿರೋದಿಲ್ಲ, ಪುಷಪ್ ಟೈಪಲ್ಲಿ ಕೊಟ್ಟಿರ್ತಾರೆ ನೋಡ್ಬೋದು. ಹಾಗೆ ಮಧ್ಯದಲ್ಲಿ ಒಂದು ಹವಳ ಕೊಟ್ಬಿಟ್ಟು ಸುತ್ತಲೂ ಡಿಸೈನ್ ಅಂತೂ ಹೆವಿಯಾಗಿ ಕೊಟ್ಟಿದ್ದಾರೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಇವು 2 ಗ್ರಾಮ್ ಗೋಲ್ಡ್ ಕಿವಿಓಲೆಗಳು ನೋಡಿ, ಜುಮ್ಕಾ ಸೆಟ್ಟು. ಇದರಲ್ಲಿ 3 ಥರ ಡಿಸೈನ್ ಇದೆ ನೋಡ್ಬೋದು. ಮೇಲೆದು ಒಂಥರ ಇದ್ದರೆ ಮಧ್ಯದಲ್ಲಿ ಇನ್ನೊಂದು ಥರ ಇದೆ. ಕೆಳಗಡೆ ನೋಡ್ಬೋದು ಲಕ್ಷ್ಮಿ ಮುಖಾನೇ ಕೊಟ್ಬಿಟ್ಟು ಡಿಸೈನ್ ಮಾಡಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಆ ಜುಮ್ಕಾ ನೋಡಿ ಹೆಂಗೆ ಬೆಳಗ್ತಾ ಇದ್ದಾವಂತ ಹೇಳ್ಬಿಟ್ಟು ಎಲ್ಲ ಜುಮ್ಕಕ್ಕೂ ಗ್ರೀನು ಮತ್ತು ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ನ ಕೊಟ್ಟಿದ್ದಾರೆ. ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಸೋಪ್ ಪೌಡ್ರು ಪರ್ಫ್ಯೂಮ್ ಮತ್ತು ಹಾಕಲಿಲ್ಲ ಅಂತಂದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹಾಕ್ಕೊಂಡು ಹೋಗೋದು ಮತ್ತು ಬಿಚ್ಚಿಡೋದು ಮಾಡಿ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದ್ರ ಬೆಲೆ ನೀವು 3 ಜೊತೆಲಿ ಯಾವುದು ತೊಗೊಂಡ್ರೂ ಕೂಡ 999 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ತುಂಬ ಟ್ರೆಂಡಿಂಗಲ್ಲಿರುವಂಥ ಬೆಳ್ಳಿ ಮೋಡ ಕಿವಿಓಲೆಗಳು ನೋಡಿ, ತುಂಬ ಜನ ಕೇಳ್ತಾ ಇರ್ತೀರ ಕೂಡ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಇದರಲ್ಲಿ 3 ಸೈಜಲ್ಲಿ ಇದಾವೆ ನೋಡ್ಬೋದು. 3 ಸೈಜನ್ನು ಒಮ್ಮೆಲೆ ತೋರಿಸ್ತಾ ಇರೋದು. ಮೊದಲನೇ ಸೈಜಲ್ಲಿ ನೋಡ್ಬೋದು, ಅದ್ರ ಬೆಲೆ 1600 ರೂಪಾಯಿ ಆಗುತ್ತೆ. ಎರಡನೇದು ಬಂದುಬಿಟ್ಟು 1200 ರೂಪಾಯಿ ಆಗುತ್ತೆ. ಮೂರನೇ ಸೆಟ್ ಬಂದುಬಿಟ್ಟು 1000 ರೂಪಾಯಿ ಆಗುತ್ತೆ ನೋಡಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ನೀವು ಆ ಸೈಜನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ನೀವು ಅದರಲ್ಲೇ ಆರ್ಡ್ರ್ ಮಾಡಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಬೆಳ್ಳಿ ಮೋಡ ಜುಮ್ಕಕ್ಕೆ ಏನಂತಂದರೆ ಬೆಂಡೋಲೆ ತಕ್ಕನೆ ಹಿಂದೆ ತಿರ್ಪ ಕೊಟ್ಟಿರ್ತಾರೆ, ಅಷ್ಟೊಂದು ದಪ್ಪದಾಗಿರುತ್ತೆ ನೋಡಿ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಅರೆ, ಈ ಕಿವಿಯೋಲೆಗಳು ನೋಡಿ, ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಸಿಂಗಲ್ ಪೀಸಲ್ಲಿ ಕೊಡಿ ಅಂತೇಳ್ಬಿಟ್ಟು. ಇದರಲ್ಲಿ ನಾಲ್ಕು ಕಲರನ್ನು ಕೊಟ್ಟಿದ್ದಾರೆ. ಮೊದಲೇದು ಪಿಂಕ್ ಇದೆ, ಎರಡನೇದು ಹವಳ ಇದೆ, ಮೂರನೇದು ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ನಂತರ ನಾಲ್ಕನೇದಾಗಿ ನೋಡೋದಾತಂದರೆ ಪರ್ಲಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಯೂನಿಕ್ ಆಗಿ ಇದ್ದಾವೆ. ಕಲರ್ ಮಸ್ತ್ ಅಂದರೆ ಮಸ್ತ್ ಇದಾವೆ ನೋಡಿ. ಚಿಕ್ಕವರಿಂದ ಹಿಡಿದು ದೊಡ್ಡವರು ಕೂಡ ಹಾಕ್ಕೊಳ್ಳುವಂಥ ಸುಂದರವಾಗಿರುವಂಥ ಕಿವಿಯೋಲೆಗಳು. ಹಿಂದೆ ತಿರ್ಪ ಕೂಡ ಕೊಟ್ಟಿರ್ತಾರೆ. ಇದರ ಬೆಲೆ ಒಂದು ಜೊತೆಗೆ 170 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವು ಆ್ಯಂಟಿಕ್ ಕಿವಿಯೋಲೆಗಳು ನೋಡಿ. ಇದರಲ್ಲಿ ಎರಡು ಕಲರ್ ಕೊಟ್ಟಿದ್ದಾರೆ. ಸೂರ್ಯ ಡಿಸೈನ್ ಅಂತಾನೆ ಕರಿಬೋದು. ಇದಕ್ಕೆ ಹಿಂದೆ ತಿರ್ಪ ಕೂಡ ಕೊಟ್ಟಿರ್ತಾರೆ. ಇದರಲ್ಲಿ ಗ್ರೀನ್ ಕಲರ್ ಇದೆ ಮತ್ತು ಪಿಂಕ್ ಕಲರಲ್ಲಿದೆ. ಇದು ಯಾವುದೇ ತಗೊಂಡ್ರು ಕೂಡ ಒಂದು ಜೊತೆಗೆ 199 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳಲ್ಲಿ ನಿಮಗೆ ಯಾವುದೇ ಇಷ್ಟ ಆದರೂ ಕೂಡ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಂತರ ಆನ್ಲೈನ್ ಪೇಮೆಂಟ್ ಮಾಡಿ ಅದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ನಂತರ ನಿಮ್ಮ ಅಡ್ರೆಸ್ಸನ್ನು ಸರಿಯಾಗಿ ಕೊಟ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇದು ಆನ್ಲೈನ್ ಶಾಪಿಂಗ್ ಮಾತ್ರ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.